ಸಮಾಜ ಕಲ್ಯಾಣ ಇಲಾಖೆಗೆ ಕಪ್ಪಚುಕ್ಕಿಯಾಗಿದ್ದ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ ಸಿಂಧನೂರಿಗೆ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಗಂಟು ಮೂಟೆ ಕಟ್ಟಿದ್ದಾನೆಂದು ದಲಿತ ಮುಖಂಡ ಹೊಳಿಯಪ್ಪ ಒಟಕನೂರ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಲೂಟಿ ಮಾಡಿದ ನಟರಾಜನನ್ನು ವರ್ಗಾವಣೆ ಮಾಡಿದ್ದಲ್ಲದೆ ಆತ ಮಾಡಿದ ಅಕ್ರಮವನ್ನ ರಾಯಚೂರು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಸಿಂಧು ಅವರು ಮರು ತನಿಖೆ ಮಾಡಿ ಹಣವನ್ನ ಸರ್ಕಾರದ ಖಜಾನೆಗೆ ಸಂದಾಯ ಮಾಡಿಕೊಳ್ಳಬೇಕು ಎಂದು ಆರೋಪಿಸಿದರು. ನಟರಾಜ ಸಿಂಧನೂರಿಗೆ ವರ್ಗಾವಣೆಯಾಗಲು ಮಾಧ್ಯಮದವರ ಸಹಕಾರ ಮತ್ತು ಹೋರಾಟದ ಫಲದಿಂದ ಹೀಗಾಗಿ ರಾಯಚೂರು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಸಿಂಧು ಮೇಡಂ ಅವರು ನಟರಾಜನನ್ನ ಕೆಲಸದಿಂದ ವಜಾಗೊಳಿಸಿದಾಗ ಮಾತ್ರ ಅರಿವು ಬರಲಿದೆ ಎಂದರು.
ಎಂಬುದು ಏನೂ ಇಲ್ಲ.
ಶೌಚಾಲಯ ವ್ಯವಸ್ಥೆ ಇಲ್ಲ.
ಅವರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ನಟರಾಜ್ ಅವರೇ, ಗಂಟು ಮೂಟೆ ಕಟ್ಟಿದ ನಟರಾಜ್, ನೀವು ಎಲ್ಲಿಗೆ ಹೋದ್ರುಗುನ, ನಮ್ಮ ಡಿಸ್ಟಲ್ಲಿ ಆಂಡ್ವರ್ ಎಲ್ಲಿಗೆ ಹೋದ್ರುಗುನ, ನಾವು ಮತ್ತೆ ಎಲ್ಲಿದ್ರುಗುನ ನಿಮ್ಮನ್ನು ಪುನಃ ಇದು ಮಾಡ್ತೀವಿ.
ಗಂಟು ಮೂಟೆ ಕಟ್ಟಾನೆ. ಕಟ್ಟಿ ಹೋಗಿದ್ದಲ್ಲ.
ನೀವು ಎಲ್ಲಿ ತನಿಖೆ ಮಾಡ್ತೀವಿ ಪುನಃ.
ತನಿಖೆ ಮಾಡ್ತೀವಿ ಓಟು. ನೀ ಕಟ್ಟಿ ಹೋಗಿ ಬರಕತ್ತೀನಿ.
ನೀವು ಎಷ್ಟು ದುಡ್ಡು ಕಟ್ಟಿದ್ದು ಅಷ್ಟು ತಿಂದಿದ್ದ ದುಡ್ಡನ್ನು ಕಟ್ಟಿ ಹೋಗ್ಬೇಕು ನೀವು.
ಇನ್ನು ಬಿಡಲ್ಲ ಮತ್ತೆ.